ಈ ಕೃತ್ಯದಲ್ಲಿ ಮುಸ್ಲಿಂ ಧರ್ಮದವರು ಮುಖ್ಯವಾಗಿದ್ದರೆ ಗಂಗಾವತಿಯಲ್ಲಿ ದೊಡ್ಡದೊಂದು ಕೋಮು ಗಲಭೆ ಉಂಟಾಗುತ್ತಿದ್ರೂ ಅಚ್ಚರಿಯಿಲ್ಲ. BJP ಯುವ ಕಾರ್ಯಕರ್ತನ ಕೊಲೆಯ ಹಿಂದೆ ಧರ್ಮದ ಲೇಪನ ಹಚ್ಚಲು ಮುಂದಾದವರ ಬಾಯಿಗೆ ಈಗ ಬೀಗ ಬಿದ್ದಂತಿದೆ. ವೀಕ್ಷಕರೇ ನಮಸ್ಕಾರ, ಈ ದಿನ.ಕಾಮ್ಗೆ ಸ್ವಾಗತ. ನಾನು ಮನೋಜ್. ಇತ್ತೀಚೆಗೆ ಗಂಗಾವತಿಯಲ್ಲಿ ನಡೆದ BJP ಯುವ ಕಾರ್ಯಕರ್ತ ವೆಂಕಟೇಶ್ನ ಹತ್ಯೆಯ ವಿಚಾರವು ಕೋಮು ದ್ವೇಷಕ್ಕೆ ತಿರುಗಲು ಪ್ರಯತ್ನ ಪಟ್ಟವರು ವಿಫಲರಾಗಿದ್ದಾರೆ. ಕೊಲೆಗೆ ಸಂಚು ರೂಪಿಸಿದ 6 ಆರೋಪಿಗಳಲ್ಲಿ ಒಬ್ಬ ಮುಸ್ಲಿಂ ಯುವಕ, ಉಳಿದ 5 ಹಿಂದೂ ಯುವಕರೇ ಆಗಿದ್ದು, ಮುಖ್ಯ ಆರೋಪಿಯಾದ ರವಿ ಹಾಗೂ ಹತ್ಯೆಯಾದ ವೆಂಕಟೇಶ್ ಇಬ್ಬರೂ ಒಂದೇ ಜಾತಿ ಮತ್ತು ಧರ್ಮದವರಾಗಿದ್ದಾರೆ ಎಂಬುದು ಪೊಲೀಸರ ತನಿಖೆಯಿಂದ ಈಗ ಸ್ಪಷ್ಟವಾಗಿದೆ. ಇದರ ಫಲವಾಗಿಯೇ ಈ ಘಟನೆಯನ್ನು ಧರ್ಮದ ಲೇಪನ ಹಚ್ಚಿ ಕೋಮು ಸಂಘರ್ಷಕ್ಕೆ ಯತ್ನಿಸಿದ ಪ್ರಯತ್ನಗಳು ಈಗ ಸಂಪೂರ್ಣ ವಿಫಲವಾಗಿವೆ. ಪ್ರಾರಂಭದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹತ್ಯೆಯ ವಿಚಾರ ಹರಿದಾಡ್ತಿದ್ದಂತೆ ಕೆಲವು ವಲಯಗಳು ಧಾರ್ಮಿಕ ಬಣ್ಣ ಹಚ್ಚುವ ಯತ್ನ ನಡೆಸಿದವು. ಆದರೆ ಘಟನೆಗೆ ಸಂಬಂಧಿಸಿದ ನಿಖರ ಮಾಹಿತಿ ಹೊರಬಿದ್ದಾಗ ಆ ಪ್ರಯತ್ನಗಳು ತಕ್ಷಣ ಸುಮ್ಮನಾದವು. ಇದು ಬೇರೆ ಧರ್ಮದವರ ಕೃತ್ಯವಾಗಿದ್ದರೆ ಗಂಗಾವತಿಯಲ್ಲಿ ದೊಡ್ಡದೊಂದು ಕೋಮು ಗಲಭೆ ಉಂಟಾಗಿದ್ರೂ ಅಚ್ಚರಿಯಿಲ್ಲ. ಒಂದು ವೇಳೆ ಈ ಪ್ರಕರಣದಲ್ಲಿ ಆರೋಪಿಗಳೆಲ್ಲ ಮುಸ್ಲಿಂ ಸಮುದಾಯದವರಾಗಿದ್ದರೆ ಅಥವಾ ಕೊಲೆಗೆ ಸಂಚು ರೂಪಿಸಿದವ ಮುಸ್ಲಿಂ ಯುವಕನಾಗಿದ್ದರೆ ಗಂಗಾವತಿ ಇಂದು ಸಂಪೂರ್ಣ ಬೇರೆಯೇ ಮುಖ ತೋರಿಸ್ತಿತ್ತು. ನಗರದ ಬೀದಿ ಬೀದಿಗಳಲ್ಲಿ ಪ್ರತಿಭಟನೆಗಳು, ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಗೇಡಿತನದ ಪೋಸ್ಟುಗಳು ಹಾಗೂ ಕೆಲವು ಅತಿಯಾದ ಸಂಘಟನೆಗಳ ಭಾವನಾತ್ಮಕ ರಾಜಕೀಯ ಭಾಷಣಗಳು ಗಂಗಾವತಿಯ ಶಾಂತ ವಾತಾವರಣವನ್ನು ಸುಡುವಂತಾಗ್ತಿತ್ತು ಎಂಬುದು ಎಲ್ಲರ ಅಂದಾಜು. ಆದರೆ ಈ ಬಾರಿ ಪರಿಸ್ಥಿತಿ ತಲೆ ಕೆಳಗಾಗಿದೆ. ಆರೋಪಿಗಳಲ್ಲಿ ಒಬ್ಬ ಯುವಕ ಮುಸ್ಲಿಂ ಆಗಿದ್ದರೂ ಉಳಿದ 5 ಹಿಂದೂ ಸಮುದಾಯದವರೇ ಆಗಿರುವುದರಿಂದ ಧಾರ್ಮಿಕ ರಾಜಕೀಯ ನಾಟಕ ಇಲ್ಲಿ ನಡೆಯುತ್ತಿಲ್ಲ. ಹತ್ಯೆಯಾದ ವೆಂಕಟೇಶ್ ಹಾಗೂ ಕೊಲೆಗೆ ಸಂಚು ರೂಪಿಸಿದ ರವಿ ಇಬ್ಬರೂ ಒಂದೇ ಧರ್ಮದವರಾಗಿರುವುದರಿಂದ ಕೋಮುವಾದಿಗಳಿಗೆ ನಿರಾಸೆಯಾಗಿರಲೂಬಹುದು. ವೆಂಕಟೇಶ್ ಮತ್ತು ರವಿ ಇಬ್ಬರೂ BJP ಪಕ್ಷದ ಯುವ ಮುಖಂಡರಾಗಿ ಗುರುತಿಸಿಕೊಂಡಿದ್ದವರು. ಆಗಾಗ ಪರಸ್ಪರ ಹತ್ತಿರವಾಗುವಂತೆಯೂ ಬಿಂಬಿಸಿಕೊಳ್ತಿದ್ರು. ಆದರೆ ಪಕ್ಷದ ಒಳ ರಾಜಕೀಯ, ಪ್ರಭಾವದ ಹೋರಾಟ ಹಾಗೂ ವೈಯಕ್ತಿಕ ಅಸಮಾಧಾನಗಳಿಂದ ಅವರ ನಡುವಿನ ಸಂಬಂಧದಲ್ಲಿ ಬಿರುಕು ಬಿದ್ದಿತ್ತು ಎಂದು ಹತ್ತಿರದಿಂದ ಬಲ್ಲವರು ಹೇಳ್ತಿದ್ರು. ಆರೋಪಿ ರವಿ ಇತ್ತೀಚಿನ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಗಾಲಿ ಜನಾರ್ದನ್ ರೆಡ್ಡಿ ಅವರ ವಲಯದಲ್ಲಿ ಗುರುತಿಸಿಕೊಂಡರೆ, ಮೃತ ವೆಂಕಟೇಶ್ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಅವರ ಆಪ್ತ ವಲಯದಲ್ಲಿ ಸಕ್ರಿಯರಾಗಿದ್ದರು ಎಂದು ಮೂಲಗಳು ಹೇಳ್ತವೆ. ಈ ಇಬ್ಬರ ರಾಜಕೀಯ ಬಣಗಳ ಮಧ್ಯೆ ನಡೆದ ಒಳಗಲಾಟೆಯೇ ಈ ಇಬ್ಬರ ವೈಮನಸ್ಸಿಗೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಇನ್ನು ಗಂಗಾವತಿ ನಗರದಲ್ಲಿ BJP ಯುವ ವಲಯದಲ್ಲಿ ಹಲವು ಬಣಗಳು ಕ್ರಿಯಾಶೀಲವಾಗಿದ್ದು, ಯುವ ಮುಖಂಡತ್ವದ ಆಕಾಂಕ್ಷೆಯಿಂದ ಒಳ ಸಂಘರ್ಷಗಳು ಹೆಚ್ಚಾಗಿರುವುದನ್ನು ಈ ಹತ್ಯೆಯ ಪ್ರಕರಣ ಮತ್ತೊಮ್ಮೆ ಹೊರಹಾಕಿದೆ. ವೆಂಕಟೇಶ್ ಹತ್ಯೆಯಿಂದ ಸ್ಥಳೀಯ ರಾಜಕೀಯದಲ್ಲಿ ನಡುಕ ಉಂಟಾಗಿದೆ ಮತ್ತು ಪಕ್ಷದೊಳಗಿನ ಬಿಕ್ಕಟ್ಟುಗಳ ಕುರಿತು ಹಲವು ಚರ್ಚೆಗಳು ಗರಿಗೆದರಿವೆ. ನಮ್ಮ ಈ ದಿನ.ಕಾಮ್ ವರದಿಗಾರರು ಸ್ಥಳೀಯರ ಬಳಿ ಮಾತನಾಡಿಸಿದಾಗ ಗಂಗಾವತಿಯಲ್ಲಿ ಸುಮಾರು ವರ್ಷಗಳಿಂದ ಜೂಜು, ಮಟ್ಕ ಹಾಗೂ ಗಾಂಜಾದಂಥ ಕಾನೂನು ಬಾಹಿರ ಚಟುವಟಿಕೆಗಳು ಎಗ್ಗಿಲ್ಲದೆ ನಡೆಯುತ್ತಿವೆ. ಇದಕ್ಕೆ ಹಲವು ಕಟ್ಟುನಿಟ್ಟಿನ ಕಾನೂನು ಕ್ರಮಗಳು ಇದ್ದರೂ ಪೊಲೀಸ್ ಇಲಾಖೆಯಿಂದ ಕಡಿವಾಣ ಹಾಕಲು ಸಾಧ್ಯವಾಗದೇ ಇರುವುದರಿಂದಲೇ ಈ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುತ್ತಿವೆ. ಇಂತಹ ಚಟುವಟಿಕೆಗಳು ಕೊಪ್ಪಳ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಎಂದು ಹಲವಾರು ಜನರು ಹೇಳ್ತಿದ್ದಾರೆ. ಇನ್ನು ನಗರದ ಹೊರವಲಯದಲ್ಲಿ ಜಾಲಿ ಕೊಂಟೆಗಳಿಂದ ತುಂಬಿದ ಪಾಳು ಬಿದ್ದ ಹೊಲ, ತೋಟದ ಮನೆ, ಹಳ್ಳ ಹಾಗೂ ನಿರ್ಜನವಾದ ಪ್ರದೇಶಗಳು ಇಸ್ಪೀಟು ಹಾಗೂ ಮಟ್ಕದಂಥ ಜೂಜಾಟಗಳ ಕೇಂದ್ರಗಳಾಗಿವೆ. ಇಲಾಖೆ ಮಾತ್ರ ಸುಮ್ಮನಿದ್ದು ಸುತ್ತಮುತ್ತಲೂ ಗ್ರಾಮಸ್ಥರನ್ನ ಸಂಕಷ್ಟಕ್ಕೆ ಗುರಿ ಮಾಡಿದೆ ಎನ್ನುತ್ತಾರೆ ಅಲ್ಲಿನ ಸಾರ್ವಜನಿಕರು. ಕೊಲೆಯ ಸಂಚು ರೂಪಿಸಿದವನು ಮತ್ತು ಕೊಲೆಯಾದವನ ಇಬ್ಬರ ವೈಷಮ್ಯಕ್ಕೆ ಮೂಲವಾದದ್ದು ಕೇವಲ ರಾಜಕೀಯವೇ ಅಲ್ಲ, ಜೂಜಾಟವೂ ಕಾರಣ ಎಂದು ಸ್ಥಳೀಯ ಮೂಲಗಳು ಹೇಳ್ತಿವೆ. ಇನ್ನು ಕೊಲೆಯಾದ ವೆಂಕಟೇಶ್ ಹಾಗೂ ಕೊಲೆ ಸಂಚು ರೂಪಿಸಿದ ರವಿ ಈ ಮೊದಲು ಆತ್ಮೀಯ ಸ್ನೇಹಿತರಾಗಿದ್ದರು. ಇಬ್ಬರೂ ಗಂಗಾವತಿ ನಗರ ಹೊರವಲಯದ ಒಂದು ಪ್ರತ್ಯೇಕ ಪೊಲೀಸರ ಹಾಗೂ ಸಾರ್ವಜನಿಕ ಕಣ್ಣುಗಳಿಂದ ದೂರವಾದ ಸ್ಥಳಗಳಲ್ಲಿ ಯುವಕರನ್ನ ಸೇರಿಸಿ ಜೂಜಾಟ ಮತ್ತು ಮಟ್ಕಾ ಆಟಗಳನ್ನ ನಡೆಸ್ತಿದ್ರು. ಸುಮಾರು 2-3 ವರ್ಷಗಳಿಂದ ಈ ದಂಧೆಯಲ್ಲಿ ಲಾಭದ ಹಂಚಿಕೆ, ಹಣದ ವ್ಯವಹಾರ ಮತ್ತು ಪ್ರಭಾವದ ವಿಚಾರದಲ್ಲಿ ಇಬ್ಬರ ನಡುವೆ ಅನೇಕ ಬಾರಿ ಅಸಮ್ಮತಿ ಉಂಟಾಗಿದೆ. ಬಳಿಕ ಸಣ್ಣ ಪುಟ್ಟ ವಾಗ್ವಾದಗಳು ಗಂಭೀರ ವೈರತ್ವಕ್ಕೆ ತಿರುಗಿ ಸ್ನೇಹಿತರು ಶತ್ರುಗಳಾದರು. ಜೂಜಾಟದ ಹಣ ಹಾಗೂ ಅದರಿಂದ ಬಂದ ವೈಮನಸ್ಸೇ ಈ ಹತ್ಯೆಯ ಪ್ರಮುಖ ಕಾರಣವಾಗಿರಬಹುದು ಎಂದು ಹೆಸರು ಬಹಿರಂಗಪಡಿಸಲು ಇಚ್ಛಿಸಿದ ಸ್ಥಳೀಯ ಯುವಕನೊಬ್ಬ ನಮ್ಮ ವರದಿಗಾರರ ಬಳಿ ತಿಳಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಹಿಂದೆ ನಡೆದ ಮಾರುತಿ ಸಲಗ ಎಂಬ ಯುವಕನ ಮೇಲೆಯ ಹಲ್ಲೆ ಪ್ರಕರಣದಲ್ಲಿ ರವಿ ಮತ್ತು ಆತನ ತಂಡದ ಮೇಲೆ ವೆಂಕಟೇಶ್ ಪ್ರಕರಣ ದಾಖಲಾಗುವಂತೆ ಮಾಡಿದ್ನಂತೆ. ಪೊಲೀಸರ ಕಣ್ತಪ್ಪಿಸಿ ಪರಾರಿಯಾಗಿದ್ದ ರವಿ ಆಗಾಗ ವಾಟ್ಸಪ್ ಹಾಗೂ ಫೋನ್ ಕರೆ ಮೂಲಕ ಹತ್ಯೆಯಾದ ವೆಂಕಟೇಶ್ಗೆ ಬೆದರಿಕೆ ಹಾಕ್ತಿದ್ನಂತೆ. ಈ ಕುರಿತು ವೆಂಕಟೇಶ್ ಪೊಲೀಸರ ಗಮನಕ್ಕೆ ತಂದಿದ್ದ. ರವಿ ಮಾತನಾಡಿರುವ ಆಡಿಯೋ ರೆಕಾರ್ಡಿಂಗ್ ಕೂಡ ಪೊಲೀಸರಿಗೆ ಕೊಟ್ಟಿದ್ದ. ಆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಇಲಾಖೆಯ ಸಂಪೂರ್ಣ ವೈಫಲ್ಯ ಎಂದು ಕೊಲೆಯಾದ ವೆಂಕಟೇಶ್ನ ಸ್ನೇಹಿತರು ಹೇಳ್ತಾರೆ. ವೆಂಕಟೇಶ್ ರವರ ಸ್ನೇಹಿತ ರಾಮು ಮಾಧ್ಯಮಗಳೊಂದಿಗೆ ಮಾತನಾಡಿ, ನಾವು ಎಲ್ಲರೂ ಜೊತೆಯಾಗಿ ಊಟಕ್ಕೆ ಹೋಗಿದ್ದೆವು. ವಾಪಸ್ ಬರುತ್ತಿದ್ದಾಗ 7ರಿಂದ 8 ಮಂದಿ ಮಾರಕಾಸ್ತ್ರಗಳಿಂದ ಬಂದು ನಮ್ಮ ಮೇಲೆ ದಾಳಿ ಮಾಡಿದರು. ಅವರು ಬೆದರಿಸಿ ನಮ್ಮನ್ನು ಓಡಿಸಿದರು ಎಂದು ತಿಳಿಸಿದ್ದಾರೆ. ಇನ್ನು ಕೊಲೆಯಾದ ವೆಂಕಟೇಶ್ನ ತಂದೆ ಹಂಪನೆಯ ಜಂಟ್ಕಲ್ ಮಾತನಾಡಿ, 2023ರಿಂದಲೇ ನಮ್ಮ ಮಗನಿಗೆ ಜೀವ ಭಯ ಹಾಗೂ ಬೆದರಿಕೆ ಇತ್ತು. 2023ರಲ್ಲಿ ಭಗತ್ ಸಿಂಗ್ ನಗರ ಪ್ರದೇಶದ ಮಾರುತಿ ಸಲಗ ಎಂಬ ಹುಡುಗನ ಮೇಲೆ ಲಿಂಗರಾಜ್ ಕ್ಯಾಂಪ್ನ ರವಿ ಮತ್ತು ಅವನ ಸಹಚರರು ದಾಳಿ ನಡೆಸಿದರು. ಮಾರುತಿ ಹಾಗೂ ನನ್ನ ಮಗ ವೆಂಕಟೇಶ್ ಸ್ನೇಹಿತರಾಗಿದ್ದರು. ಆ ಸಂದರ್ಭದಲ್ಲಿ ನನ್ನ ಮಗ ಅವನನ್ನು ಹುಬ್ಬಳ್ಳಿಯ ಸೆಕ್ಯೂರ್ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆಯನ್ನು ಸಹ ಕೊಡಿಸಿದ್ದ. ಅಲ್ಲದೆ ರವಿ ಅವರ ಅಳಿಯರಾದ ಭೀಮಾ, ಆಕಾಶ್, ಇಂದ್ರೇಶ ಮತ್ತು ವೀರೇಶ್ ಇವರೇ ದಾಳಿಕೋರರು ಎಂದು ಗುರುತಿಸಿ ನನ್ನ ಮಗನೇ ಪೊಲೀಸರಿಗೆ ಮಾಹಿತಿ ನೀಡಿದ್ದನು. ಅವರ ಬಂಧನಕ್ಕೂ ಕಾರಣನಾಗಿದ್ದ. ಅನಂತರ ರವಿ ಮತ್ತು ಅವನ ಸಹಚರರು ನಗರ ಬಿಟ್ಟು ಪರಾರಿಯಾಗಿದ್ದರು. 2024ರಲ್ಲಿ ರವಿ ನನ್ನ ಮಗನಿಗೆ ವಾಟ್ಸಪ್ ಮೂಲಕ ಬೆದರಿಕೆ ಸಂದೇಶ ಕಳುಹಿಸಿ ಒಂದು ವಾರದೊಳಗೆ ಕೊಲೆಯಾಗುವುದಾಗಿ ಹೇಳಿದ್ದ.
ಅದಕ್ಕೆ ನನ್ನ ಮಗ ತಕ್ಷಣವೇ ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ. ಆ ನಂತರದಿಂದಲೇ ಅವನು ಯಾವಾಗಲೂ ಎಚ್ಚರಿಕೆಯಿಂದ ಇರ್ತಿದ್ದ, ಸ್ನೇಹಿತರ ಜೊತೆಗೇ ಇರ್ತಿದ್ದ, ಒಬ್ಬನೇ ಹೊರಗೆ ಹೋಗುವುದನ್ನು ತಪ್ಪಿಸ್ತಿದ್ದ ಎಂದು ಕೊಲೆಯಾದ ವೆಂಕಟೇಶ್ ಅವರ ತಂದೆ ತಮ್ಮ ನೋವನ್ನು ತೋಡಿಕೊಂಡರು. ಹಳೆಯ ವೈಷಮ್ಯವೇ ಈ ಹತ್ಯೆಗೆ ಕಾರಣವಾಗಿರ್ಬೋದು. 2023ರಲ್ಲಿ ವೆಂಕಟೇಶ್ ತನ್ನ ಸ್ನೇಹಿತನ ಪ್ರಕರಣದಲ್ಲಿ ಪೊಲೀಸರಿಗೆ ಸಹಾಯ ಮಾಡಿ ಆರೋಪಿಗಳನ್ನು ಬಂಧಿಸಲು ನೆರವಾಗಿದ್ದರು. ಆ ಘಟನೆಯ ನಂತರದಿಂದಲೇ ವೆಂಕಟೇಶ್ ಮತ್ತು ರವಿ ಎಂಬ ವ್ಯಕ್ತಿಯ ನಡುವೆ ಗಂಭೀರ ವೈಮನಸ್ಸು ಇತ್ತು. ಆ ವೈಷಮ್ಯದಿಂದಲೇ ರವಿ ಮತ್ತು ಆತನ ತಂಡ ಈ ಹತ್ಯೆ ನಡೆಸಿದ್ದಾರೆ ಎನ್ನುವುದು ನಮ್ಮ ಶಂಕೆ ಎಂದು ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಹೇಳಿದ್ದಾರೆ. ಇನ್ನು ಗಂಗಾವತಿಯಲ್ಲಿ ನಡೆದ BJP ಯುವ ಮೋರ್ಚಾ ನಗರಾಧ್ಯಕ್ಷ ವೆಂಕಟೇಶ್ ಅವರ ಹತ್ಯೆ ಯಾವುದೇ ಧಾರ್ಮಿಕ ಕೋನಕ್ಕೆ ತಿರುಗದೆ ಉಳಿದಿರುವುದು ನಗರ ಹಾಗೂ ಜಿಲ್ಲೆಯ ಜನರಿಗೆ ಒಂದು ರೀತಿಯ ನೆಮ್ಮದಿ ತಂದಿದೆ. ಇತ್ತೀಚಿನ ದಿನಗಳಲ್ಲಿ ಧಾರ್ಮಿಕ ಭಾವನೆಗಳ ಹೆಸರಿನಲ್ಲಿ ಬೆಂಕಿ ಹಚ್ಚಿ ರಾಜಕೀಯ ಲಾಭ ಪಡೆಯುವ ಪ್ರಯತ್ನಗಳು ಹೆಚ್ಚಾಗಿರುವ ಈ ಸಂದರ್ಭದಲ್ಲಿ ಈ ಪ್ರಕರಣದಲ್ಲಿ ಸತ್ಯಾಂಶವೇ ಧರ್ಮದ ಹೆಸರಿನಲ್ಲಿ ವಿಷಬೀಜ ಬಿತ್ತುವವರ ಬಾಯಿಗೆ ಬೀಗ ಹಾಕಿದಂತಾಗಿದೆ. ಹತ್ಯೆಯಾದ ಯುವಕ ಮತ್ತು ಕೊಲೆ ಸಂಚು ರೂಪಿಸಿದವನು ಇಬ್ಬರೂ ಒಂದೇ ಧರ್ಮದವರಾಗಿದ್ದರಿಂದ ಘಟನೆಗೆ ರಾಜಕೀಯ ಬಣ್ಣ ಹಚ್ಚುವ ಅವಕಾಶವೇ ಸಿಕ್ಕಿಲ್ಲ. ಇಲ್ಲದಿದ್ದರೆ ಸಾಮಾಜಿಕ ಜಾಲತಾಣದಲ್ಲಿ ಕಿಚ್ಚು ಹಚ್ಚಿ ಕೋಮು ಸಂಘಟನೆಗಳು ತಮ್ಮ ಅಜೆಂಡಾ ಮುನ್ನಡೆಸಲು ಪ್ರಯತ್ನಿಸಿ ರಾಜಕೀಯ ನಾಯಕರು ಸಹ ಆ ಕಿಚ್ಚಿನಲ್ಲಿ ರಾಜಕೀಯದ ರೊಟ್ಟಿ ಬೇಯಿಸ್ಕೊಳ್ತಿದ್ರೆ ಅಚ್ಚರಿಯೇನಿಲ್ಲ. ಆದರೆ ಈ ಬಾರಿ ಗಂಗಾವತಿಯ ಜನರು ಶಾಂತಿಯುತವಾಗಿ ಈ ವಿಚಾರವನ್ನು ಸ್ವೀಕರಿಸಿ ಧರ್ಮಕ್ಕಿಂತ ಸತ್ಯಕ್ಕೂ ಮತ್ತು ನ್ಯಾಯಕ್ಕೂ ಆದ್ಯತೆ ನೀಡಿರುವುದು ಶ್ಲಾಘನೀಯ. ಸ್ಥಳೀಯ ವಲಯದಲ್ಲಿ ಈ ಪ್ರಕರಣ ರಾಜಕೀಯ ವೈಮನಸ್ಸು ಮತ್ತು ಅಕ್ರಮ ಚಟುವಟಿಕೆಗಳ ಅಪಾಯಕಾರಿ ಪರಿಣಾಮಗಳ ಕುರಿತು ರಾಜ್ಯದ ಜನರಿಗೆ ಚಿಂತನೆಗೆ ಒಡ್ಡಿದೆ. ಇನ್ನು ರಾಜಕೀಯದಲ್ಲಿಯೂ ಸಮಾಜದಲ್ಲಿಯೂ ಯುವಕರು ಅಧಿಕಾರದ ಹಂಬಲಕ್ಕಿಂತ ಬದ್ಧತೆ ಮತ್ತು ನೈತಿಕತೆಯು ಮಾರ್ಗವನ್ನು ಆರಿಸಬೇಕೆಂಬ ಸಂದೇಶವನ್ನು ಈ ಘಟನೆ ಬಲವಾಗಿ ನೀಡುತ್ತದೆ. ಅಂತಿಮವಾಗಿ ಗಂಗಾವತಿ ನಗರದ ಜನತೆ ಒಂದು ಭಯಾನಕ ಘಟನೆಯಿಂದ ನಡುಗಿದ್ರು. ಇನ್ನು ಧರ್ಮ ದ್ವೇಷದ ಹೋರಾಟಕ್ಕೆ ತಿರುಗದಿರುವುದು ನಿಜಕ್ಕೂ ಸಮಾಧಾನಕರ ಸಂಗತಿ ಎಂದು ಗಂಗಾವತಿ ನಗರದ ಸ್ಥಳೀಯರು ಅಭಿಪ್ರಾಯಪಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.